ನೂರ ಹತ್ತೊಂಬತ್ತನೇ ವಿಶ್ವಮಾನವ ಕುವೆಂಪುರವರ ಜಯಂತಿ ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಒಳಾಂಗಣದಲ್ಲಿ ಸರಳವಾಗಿ ವಿಶ್ವಮಾನವ ಕುವೆಂಪು ಅವರ ಜಯಂತ್ಯೋತ್ಸವ ಜ್ಯೋತಿ ಬೆಳಗಿಸುವುದರ ಮೂಲಕ ಆಚರಣೆ ಮಾಡಿದರು. ಮುಖ್ಯ ಭಾಷಣಕಾರರಾದ ಪರಿಮಳ ಡಿಎಲ್ ಮನುಜ ಕುಲಕ್ಕೆ ಅವರು ನೀಡಿರುವ ಕೊಡುಗೆಗಳು ಬಹಳಷ್ಟು. ಅದರಲ್ಲಿ ಮುಖ್ಯವಾಗಿ ಶ್ರೀ ರಾಮಾಯಣ ದರ್ಶನಂ ಎಂಬ ಗ್ರಂಥ ರಾಮಾಯಣದ ಬಗ್ಗೆ, ಅವರ ಪಾತ್ರಗಳ ಬಗ್ಗೆ ವಿವರವಾಗಿ ಕಣ್ಣಿಗೆ ಪ್ರತ್ಯಕ್ಷವಾಗಿ ಕಾಣಿಸುವ ರೀತಿಯಲ್ಲಿ ವರ್ಣನೆ ಮಾಡಿರುವುದು ಕುವೆಂಪು ಅವರ ಮಹತ್ವ. ಕುವೆಂಪು ಅವರು ಮೊದಲಿಗೆ ಆಂಗ್ಲ ಭಾಷೆಯ ಕವಿಗಳನ್ನು ರಚಿಸುತ್ತಿದ್ದರು. ಅವರು ಓದುವ ಸಂದರ್ಭದಲ್ಲಿ ಅವರ ಶಿಕ್ಷಕರು ಒಂದು ಸಲಹೆ ಸೂಚನೆಗಳನ್ನು ನೀಡುತ್ತಾರೆ. ಮಾತೃಭಾಷೆಗೆ ಮೊದಲು ಆದ್ಯತೆ ನೀಡಿ, ತಾವು ಬರೆಯುವಂಥ ಆಂಗ್ಲ ಭಾಷೆಯ ಕವಿತೆಗಳ ಬದಲಾಗಿ ಕನ್ನಡದಲ್ಲಿ ಬರೆದು ನೋಡಿ ಎಂದು ಸೂಚನೆ ನೀಡಿದ್ದರು. ಶಿಕ್ಷಕರು ಕೆಲ ದಿನಗಳ ನಂತರ ಶಿಕ್ಷಕರ ಮಾತನ್ನು ಕೇಳಿ ನಮ್ಮ ನಾಡಿನ ಕುವೆಂಪುರವರು ಆಂಗ್ಲ ಭಾಷೆಯಿಂದ ಕನ್ನಡ ಭಾಷೆಗೆ ಮೊದಲ ಬಾರಿ ಕವಿತೆಗಳನ್ನು, ಕಾದಂಬರಿಗಳನ್ನು ರಚನೆ ಅದರಿಂದಲೇ ಪ್ರಾರಂಭವಾಯಿತು. ಜಾತಿ ಮತ ಭೇದ ಭಾವವಿಲ್ಲದೆ ನಮ್ಮ ರಾಷ್ಟ್ರಕವಿ ಕುವೆಂಪುರವರು ಇಡೀ ಕರ್ನಾಟಕದ ಕುಲ ಬಾಂಧವರಿಗೆ ರೈತಗೀತೆ, ನಾಡಗೀತೆಯನ್ನು ಕರ್ನಾಟಕಕ್ಕೆ ಕೊಡುಗೆಯಾಗಿ ನೀಡಿದ ಮಹಾಪುರುಷ ರಾಷ್ಟ್ರಕವಿ ಕುವೆಂಪು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ತಾಲೂಕ್ ಕಚೇರಿ ಜೊತೆಗೂಡಿ ಎಸ್ಎಲ್ಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ನೆರವೇರಿಸಿದರು.
ನನ್ನ ಈ ಒಂದು ಪುಟ್ಟ ಭಾಷಣವನ್ನ ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇದ್ದೇನೆ. ವಿಶ್ವ ಮಾನವ ಹೆಸರೇ ಸೂಚಿಸುವಾಗೆ ವಿಶ್ವ ಮಾನವ ಅಂತ ಹೇಳಿ, ಯಾಕೆ ಕುವೆಂಪು ಅವರನ್ನೇ ವಿಶ್ವ ಮಾನವ ಅಂತ ಹೇಳಿದ್ರು? ಅವರ ನೂರ ಹತ್ತೊಂಬತ್ತನೇ ಒಂದು ಜಯಂತಿಯನ್ನು, ಅವರ ಹುಟ್ಟುಹಬ್ಬವನ್ನ ಇವತ್ತಿನ ದಿನ ಇಷ್ಟು ಸರಳವಾಗಿ ಆಚರಿಸ್ತಾ ಇದ್ದೀವಿ ಅಂತಂದ್ರೆ ನಿಜಕ್ಕೂ ಇದು ಅವರ ಹುಟ್ಟುಹಬ್ಬವಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಭಾವನೆ. ಯಾಕೆಂತಂದ್ರೆ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಸಾರಿದಂತಹ ಮಹಾನ್ ವಿಶ್ವ ನಾಯಕ ನಮ್ಮ ರಸ ಋಷಿ ರಸಕವಿ ಕುವೆಂಪುರು. ವರಕವಿ ಬೇಂದ್ರೆ ಅವರಿಂದ ಹೊಗಳಿಸ್ಕೊಂಡಂತಹ ಯುಗದ ಕವಿ, ಜಗದ ಕವಿ ಅಂತ ಏನು ಹೊರಡು ಹೊಗಳಿಸ್ಕೊಂಡಿದ್ದಾರೆ. ಬರೀ ಯುಗದ ಕವಿ ಅಷ್ಟೇ ಅಲ್ಲ, ಈ ಒಂದು ನವಭಾರತ ಅಥವಾ ನವಯುಗದ ಕವಿ ಅಷ್ಟೇ ಅಲ್ಲ, ಇಡೀ ಜಗಕ್ಕೆಲ್ಲ ರವಿಯಾಗಿ ಕವಿಯಾಗಿ ಕಾಣಿಸ್ತಾ ಇದ್ದಾನೆ ಎಲ್ಲ ಒಂದು ಭಾವನೆಗಳನ್ನ ಅಥವಾ ಸಮಾಜದಲ್ಲಿರ್ತಕ್ಕಂತಹ ಒಂದು ನಿರ್ಬಂಧಗಳನ್ನ ಇವುಗಳನ್ನೆಲ್ಲವನ್ನು ಅಂತಂದ್ರೆ ಅದಕ್ಕೆ ಇವತ್ತು ಅವರಿಗೆ ನಾವು ಮಹೋನ್ನತ ಒಂದು ಸ್ಥಾನವನ್ನ ಕೊಟ್ಟಿರ್ತಕ್ಕಂಥದ್ದು ವಿಶ್ವ ಮಾನವ ಅಂತ.
ಈ ವಿಶ್ವ ಮಾನವ ಅಂತ ಅವರಿಗೆ ಯಾಕೆ ಕರಿತೀವಿ? ಅವರೊಂದು ಮಹತ್ತರವಾದಂತಹ ಆಸೆ ಅಥವಾ ಧ್ಯೇಯ, ಅದೇ ಜೀವಿ ಹುಟ್ಟುತ್ತಲೇ ವಿಶ್ವ ಮಾನವ. ಅದು ಯಾವ ಜಾತಿಗೆ ಸೀಮಿತವಾಗಿಲ್ಲ, ಯಾವ ಮತಕ್ಕೆ ಸೀಮಿತವಾಗಿಲ್ಲ, ಯಾವ ಧರ್ಮಕ್ಕೂ ಸೀಮಿತವಲ್ಲ, ಯಾವ ಪಂಗಡಕ್ಕೂ ಸೀಮಿತವಲ್ಲ, ಕೇವಲ ಮಾನ ಮಾನವ ಅಷ್ಟೇ ಅದು. ಅದನ್ನ ನಾವು ಅದೇ ರೀತಿ ಬೆಳೆಯೋದಕ್ಕೆ ಬಿಡಬೇಕು. ಮಧ್ಯದಲ್ಲಿ ನಾವು ಗದ್ದೆಗಳಿಗೆ ಕಟ್ಟೆಗಳು ಕಟ್ಟಿದ ರೀತಿಯಲ್ಲಿ ಅವರಿಗೆ ಜಾತಿ, ಧರ್ಮ, ಮತ ಇವುಗಳ ಸಂಕೋಲೆಗಳನ್ನು ಕಟ್ಟೋದು ಬೇಡ ಅಂತ ಹೇಳಿ ಅದಕ್ಕೆ ಹೇಳ್ತಾರೆ ಓದಬೇಕು. ಅದೇ ಅವರ ವಿಶ್ವಮಾನವ ಸಂದೇಶ. ಈ ರೀತಿಯಾಗಿ ಸಂದೇಶವನ್ನ ಸಾರಿದಂತಹ ಮಹಾನ್ ಕವಿ ಕುವೆಂಪುರವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹುಬ್ಬಳ್ಳಿಯಲ್ಲಿ ಜನಿಸ್ತಾರೆ. ಮಲೆನಾಡಿನ ಹಳ್ಳಿಗಾಡಿನ ಪ್ರದೇಶದಲ್ಲಿ ಜನಿಸಿದಂತಹ ನಮ್ಮ ಕುವೆಂಪುರವರು ಮಲೆನಾಡಿನ ಒಂದು ಸೌಂದರ್ಯನೇ ಬಹಳ ಬೆರಗುಗೊಳಿಸುವಂತಹದ್ದು, ಮನಸೂರೆಗೊಳ್ಳುವಂಥದ್ದು. ಅಂತಹ ವಾತಾವರಣದಲ್ಲಿ ಬೆಳೆದಂತಹ ಇವರು ಆಂಗ್ಲ ಕವಿಯಾಗಿ ಯಾಕೆ ಅಷ್ಟು ಆಸಕ್ತರಾಗ್ತಾರೆ? ಬಹುಶಃ ನಿಮಗೆಲ್ಲ ಇದರ ಒಂದು ಸಣ್ಣ ಅರಿವು ಬರಬೇಕು ಅಂತಂದ್ರೆ, ಇವರ ಜನನ ಆಗಿದ್ದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ. ಅಂದಿಗೆ ನಮ್ಮ ಭಾರತ ಬ್ರಿಟಿಷರ ಕಪಿಮುಷ್ಟಿಯಲ್ಲಿ ಇದ್ದಂತಹ ಒಂದು ದುರ್ದೈವ ಸಮಯ. ಇವರು ಮೂಲತಃ ಶ್ರೀಮಂತ ಕುಟುಂಬದವರಾಗಿದ್ದರಿಂದ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸವನ್ನ ಪಡಿತಾ ಇರ್ತಾರೆ. ಹಾಗಾಗಿ ಅವರಿಗೆ ಮಾತೃಭಾಷೆಯ ಒಡನಾಟ ತೀರಾ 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 ಕಡಿಮೆ ಇರುತ್ತೆ.
ಈ ಸಂದರ್ಭದಲ್ಲಿ ತಾಲೂಕಿನ ಮಂಜುನಾಥ್ ರೆಡ್ಡಿ, ಕಾರ್ಯದರ್ಶಿ ವೇಣು, ಕ್ಷೇತ್ರ ಶಿಕ್ಷಣಾಧಿಕಾರಿ ಮುನೇಗೌಡ, ಪಟ್ಟಣ ಪಂಚಾಯಿತಿಯ ಸದಸ್ಯ ಬಶೀರ್ ಅಹಮದ್ ಸೇರಿದಂತೆ ಹಲವು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ದರು.